1 ಎಕರೆ 8 ಗುಂಟೆ ಪುರಸಭೆ ಆಸ್ತಿ ಖಾಸಗಿ ವ್ಯಕ್ತಿಗಳ ಪಾಲು ರಕ್ಷಣೆಗೆ ಸಾಮಾಜಿಕ ಕಾರ್ಯಕರ್ತರ ಒತ್ತಾಯ.
ಡೆಪಾಸಿಟ್ಗಳ ಮೇಲೆ ಹೆಚ್ಚಿನ ಬಡ್ಡಿ ದರಗಳು, ಚಿನ್ನಾಭರಣಗಳ ಮೇಲೆ ಸಾಲ ಸೌಕರ್ಯ, ಮನೆ, ಕೃಷಿ, ಸೂಕ್ಷ್ಮ ಮತ್ತು ಸಣ್ಣ ಪ್ರಮಾಣದ ಸಾಲ ಸೌಲಭ್ಯ, ಗುಣಮಟ್ಟದ ಮಾನದಂಡಗಳೊಂದಿಗೆ ಮನೆಯವರೆಗೆ ಬ್ಯಾಂಕಿಂಗ್ ಸೇವೆಗಳು, ಇನ್ನು ಅನೇಕ ವಿಶಿಷ್ಟ ಸೇವೆಗಳನ್ನು ಸಲ್ಲಿಸುತ್ತಾ ಎಲ್ಲರ ಮನ್ನಣೆ ಪಡೆಯುತ್ತಾ ಶೀಘ್ರದಲ್ಲಿ 25 ವರ್ಷ ಪೂರ್ಣೈಸಿ ರಜತೋತ್ಸವಕ್ಕೆ ಹೆಜ್ಜೆ ಹಾಕುತ್ತಿರುವ ಸಂದರ್ಭದಲ್ಲಿ ಖಾತೆದಾರರಿಗೆ ಮತ್ತು ಶ್ರೇಯೋಭಿಲಾಷಿಗಳಿಗೆ ಕೆಬಿಎಸ್ ಬ್ಯಾಂಕ್ ವತಿಯಿಂದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಶಾಸಕರು ಹಂಪನಾಯಕರೇ ಹಾಗೂ ಪುರಸಭೆ ಅಧ್ಯಕ್ಷರೇ ಮತ್ತು ಉಪಾಧ್ಯಕ್ಷರೇ ಹಾಗೂ ಸರ್ವ ಸದಸ್ಯರೇ ಮತ್ತು ಮುಖ್ಯಾಧಿಕಾರಿಗಳೇ, ಈ ವಿಚಾರ ನಿಮ್ಮ ಗಮನದಲ್ಲಿ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಪುರಸಭೆಯ ಸ್ವತ್ತುಗಳು ಯಾವುದು ಎಂಬುದರ ಬಗ್ಗೆ ಅಧಿಕಾರಿಗಳಲ್ಲಿರಬೇಕು. ಹೀಗೆ ಹಲವೆಡೆ ಪುರಸಭೆ ಜಾಗ ಅನ್ಯರ ಪಾಲಾಗುತ್ತಿದೆ. ಈಗಲಾದರೂ ತಮ್ಮ ಕಚೇರಿಯ ಆಸ್ತಿಯ ಬಗ್ಗೆ ಮುಂದಾಗಿ ನೋಡಿ. ಇದು ನಗರದ ಬಸವವೃತ್ತದಲ್ಲಿರುವ ಡಿಪೋ ಹಿಂದುಗಡೆ ಸರ್ವೆ ನಂಬರ್ 446ರಲ್ಲಿರುವ 1 ಎಕರೆ 8 ಗುಂಟೆ ಜಮೀನು. ಪಹಣಿಯಲ್ಲಿ ಪುರಸಭೆ ಕಾರ್ಯಾಲಯ ಎಂದು ಕೂಡ ಹೆಸರಿದೆ.
ಪುರಸಭೆ ಒಂದು ಸ್ಥಳ ಅಂತೇಳಿ ನಮಗೊಂದು ಗಮನಕ್ಕೆ ಬರ್ತದೆ ಸರ್. ಆ ಪುರಸಭೆ ಸ್ಥಳ ಅಂತೇಳಿ ಗಮನಕ್ಕೆ ಬಂದಾಗ ನಾವೇನು ಮಾಡ್ತೀವಿ ಸರ್, ಪಾಣಿ ತೆಗೆಸ್ತೀವಿ ಸರ್. ಆ ಒಂದು ಸರ್ವೆ ನಂಬರ್ ಮೇಲೆ ಪಾಣಿ ತೆಗೆಸ್ತೀವಿ. ಆ ಪಾಣಿ ಇಲ್ಲಿದೆ ಸರ್. ಪಾಣಿನ ಇಲ್ಲಿದೆ ನೋಡಿ ಸರ್, 446 1. ಇದು ಪುರಸಭೆ ಕಾರ್ಯಾಲಯ ಮಾನ್ವಿ ಸರ್. 1 ಎಕರೆ 8 ಗುಂಟೆ ಜಾಗ ಸರ್. ಇದು ಮಾನ್ಯ ತಹಸೀಲ್ದಾರ್ ಅವರು ಮಾನ್ವಿ ಇವರು ಆದೇಶ ಸಂಖ್ಯೆ ಕೂಡ ಇಲ್ಲಿರ್ತದೆ ಸರ್, ಅವ್ರು ಸೇರಿಸಿರ್ತಾರೆ ಸರ್. ಆಮೇಲೆ ನಾವೇನು ಮಾಡ್ತೀವಿ ಸರ್, ಸರಿ ಇದು ಪುರಸಭೆ ಜಾಗ ಅಂತೇಳಿ ಕೇಸಿ ನಾವು ಪುರಸಭೆಗೆ ಒಂದು ಲೆಟ್ರ್ ಕೊಡ್ತೀವಿ ಸರ್, ಮನವಿ ಕೊಡ್ತೀವಿ ಸರ್. ಏನಂತ ಕೊಡ್ತೀವಪ್ಪ ಅಂತಂದರೆ ಸರ್, ಈಗ ಪಾಣಿಯಲ್ಲಿ ಪುರಸಭೆ ಹೆಸರಿದೆ, ಹಂಗಾಗಿ ಆ 446ರಲ್ಲಿ ಇರುವ ಸರ್ವೆ ನಂಬರಲ್ಲಿರೋ ಪುರಸಭೆ 1 ಎಕರೆ 8 ಗುಂಟೆ ಜಾಗ ಒತ್ತುವರಿ ಮಾಡಿ ತೆರವು ಮಾಡಿರಿ, ಅದನ್ನು ಅಭಿವೃದ್ಧಿ ಕೈಗೊಳ್ರಿ ಅಂತ ಹೇಳಿ ನಾವೊಂದು ಮನವಿ ಕೊಡ್ತೀವಿ ಸರ್. ಯಾವತ್ತು ಕೊಡ್ತೀವಿ? 9ನೇ ತಾರೀಕು 12ನೇ ತಿಂಗಳದಾಗ ಕೊಡ್ತೀವಿ ಸರ್. ಮತ್ತು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕೂಡ ಅವರು ಬರ್ತಾರೆ ಸರ್.
ಇದೀಗ ನಿವೇಶನದಲ್ಲಿ ಹತ್ತಾರು ಮನೆಗಳು ಖಾಸಗಿ ವ್ಯಕ್ತಿಗಳು ನಿರ್ಮಾಣ ಮಾಡಿದ್ದಾರೆ. ಅದು ದಿನೇ ದಿನೇ ಖಾಸಗಿ ವ್ಯಕ್ತಿಗಳ ಪಾಲಾಗುತ್ತಿದೆ. ಈ ಜಾಗದಲ್ಲಿ ತೀರಾ ಹಳೆಯ ಬಾವಿವಿದೆ. ಅದರಿಂದ ನಗರದ ಜನತೆಗೆ ನೀರು ಸರಬರಾಜು ಮಾಡಲಾಗುತ್ತಿತ್ತಂತೆ. ಆದರೆ ಪುರಸಭೆಯು ತಮ್ಮ ಆಸ್ತಿಯನ್ನು ರಕ್ಷಣೆ ಮಾಡದೇ ಇರುವುದರಿಂದ ಅದು ಇತರರ ಪಾಲಾಗುತ್ತಿದೆ. ಹೀಗಾಗಿ ಅದಕ್ಕೆ ಯಾವುದೇ ರೀತಿಯ ಅವಕಾಶ ನೀಡದೆ ಪುರಸಭೆ ಅಧಿಕಾರಿಗಳು ತಮ್ಮ ಆಸ್ತಿಯನ್ನು ಕಾಪಾಡುವ ನಿಟ್ಟಿನಲ್ಲಿ ಪುರಸಭೆಯು ಗಂಭೀರ ಚಿಂತನೆ ನಡೆಸಬೇಕು ಎಂದು ಸಾಮಾಜಿಕ ಕಾರ್ಯಕರ್ತರು ಬಸಪ್ರಭು ಮೇಧಾ ಹಾಗೂ ರಮೇಶ್ ನಾಯ್ಕ್ ಆಗ್ರಹಿಸಿದರು.
ನಮ್ಮ ಪುರಸಭೆಗೆ ಸಂಬಂಧಪಟ್ಟಂಗೆ ಏನು ಕುರುಹು ಇದೆ ಅಂತೇಳಿ ಒಂದು ಬಾವಿಯನ್ನು ಕೂಡ ಅವ್ರು ನೋಡ್ತಾರೆ ಸರ್.
ನೋಡ್ಬಿಟ್ಟು ಸರಿ ಅಂತೇಳಿ ಅವ್ರು ಏನು ಮಾಡ್ತಾರೆ ಸರ್, ತಹಸೀಲ್ ಆಫೀಸಿಗೆ ಒಂದು ಲೆಟರ್ ಬರೀತಾರೆ ಸರ್.
ಹ್ಞೂ.
ಈ ರೀತಿ ಈ ಸರ್ವೆ ನಂಬರ್ನಲ್ಲಿ ನಮ್ಮದು ಪುರಸಭೆ ಜಾಗ ಇದೆ, ಆ ಜಾಗವನ್ನು ನಮಗೆ ಹದ್ದುಬಸ್ತು ಮಾಡಿಕೊಡ್ರಿ ಅಂತೇಳಿ ಲೆಟರ್ ಬರೀತಾರೆ ಸರ್.
ಸರ್ವೆ ಮಾಡಿ ಅದು
ಸರ್ವೆ ಮಾಡಿಬಿಟ್ಟು ಹದ್ದುಬಸ್ತು ಮಾಡ್ರಿ ಅಂತೇಳಿ ಲೆಟರ್ ಬರೀತಾರೆ ಸರ್. ಸರಿ, ಅದೆಲ್ಲ ಒಂದು ಕಡೆ ಆದರೆ ಸರ್, ಇನ್ನೊಂದು ಕಡೆ ಈ ಪಾಣಿಯಲ್ಲಿ ಮಾತ್ರ 1 ಎಕರೆ 8 ಗುಂಟೆ ಜಾಗ ಇರ್ತದೆ ಸರ್ ಪಾಣಿಯಲ್ಲಿ.
ಬಟ್ ಇಲ್ಲಿ ಮನೆಗಳಾವಲ್ಲ ಅಂತೀನಿ, ಇಲ್ಲಿ ಮನೆಗಳಾವಲ್ಲ.
ಸರ್ ಅದೇ ಸರ್, ಈಗ ನಮ್ಮ ಪ್ರಶ್ನೆ ಕೂಡ ಅದೇ ಸರ್. ಈಗ ಪಾಣಿಯಲ್ಲಿ ಏನು 1 ಎಕರೆ 8 ಗುಂಟೆ ಜಾಗ ತೋರಿಸ್ತಾ ಇದೆ ಸರ್ ಪುರಸಭೆ ಕಾರ್ಯಾಲಯ ಅಂತೇಳಿ. ಇಲ್ಲಿ ಬಂದು ನೋಡಿದಾಗ ಸರ್ ಯಾವ್ಯಾವ್ದೋ ಕಟ್ಟಡಗಳಿದೆ ಸರ್, ಇದು ಯಾವ್ದೋ ಶೆಡ್ ಇದೆ, ಅಥವಾ ಇಲ್ಲಿ ಎಲ್ಲ ಮನೆಗಳು ಕಾಣ್ತಾ ಇದ್ದಾವೆ.
ಹ್ಞೂ ಹ್ಞೂ.
ಮತ್ತೆ ಈ ಥರ ಒಂದು ಸಮಸ್ಯೆ ಉದ್ಭವ ಆಗಿದೆ ಸರ್. ಹಂಗಾಗಿ ಮತ್ತೆ ನಾವು ಎರಡನೇ ಬಾರಿ ಕೂಡ ತಹಸೀಲ್ದಾರ್ ಕೂಡ ಒಂದು ಮನವಿ ಕೊಡ್ತೀವಿ ಸರ್. ಸರ್, ಹಿಂಗಿಂಗೆ ಪುರಸಭೆಯವರು ನಿಮಗೆ ಒಂದು ಲೆಟರ್ ಹಾಕಿದ್ದಾರೆ, ಸರ್ವೆ ನಂಬರ್ 446ರಲ್ಲಿರುವ ಪುರಸಭೆ ಜಾಗವನ್ನು ನಮಗೆ ಹದ್ದುಬಸ್ತು ಮಾಡಿಕೊಡ್ರಿ ಅಂತೇಳಿ ಅವ್ರಿಗೆ ಒಂದು ಲೆಟರ್ ಕಳಿಸ್ತಾರೆ ಸರ್ ಪುರಸಭೆಯವರು. ಅದಕ್ಕೂ ಸಂಬಂಧಿಸಿದಂಗೆ ನಾವು ಮಾತಾಡೋಕೆ ಹೋಗಿದ್ದೀವಿ ಸರ್. ಅವ್ರೇನು ಇನ್ನೂ ಇಲ್ಲ ಸರ್, ಅದು ನಮಗೆ ಬರಲ್ಲ ಸರ್ವೆ ಮಾಡುವಂಥ ಕಾರ್ಯ, ನಾವು ಸರ್ವೆ ಡಿಪಾರ್ಟ್ಮೆಂಟ್ ಅವ್ರಿಗೆ ಫಾರ್ವರ್ಡ್ ಮಾಡ್ತೀವಿ ಅಂತೇಳಿ ಹೇಳ್ತಾರೆ ಸರ್. ಅಂದರೆ ಇದು ಉದ್ದೇಶ ಏನಂದ್ರೆ ಸರ್, ಪುರಸಭೆಯವ್ರ ಜಾಗ ಪುರಸಭೆಯವ್ರಿಗೆ ಗೊತ್ತಿಲ್ಲ, ತಹಸೀಲ್ದಾರ್ ಸೇರ್ಸಿರ್ತಾನೆ ಸರ್ ಪಾಣ್ಯಾಗ, ಯಾವ ಆಧಾರದ ಮ್ಯಾಗ ಸೇರ್ಸಿರ್ತಾನ ಅಂತ ಅವ್ರಿಗೂ ಗೊತ್ತಿಲ್ಲ. ಅವರು ತಹಸೀಲ್ದಾರಿಗೆ ಹೇಳ್ತಾರೆ, ಪುರಸಭೆಯವರು ತಹಸೀಲ್ದಾರ್ಗೆ ಹೇಳ್ತಾರೆ ಸರ್. ತಹಸೀಲ್ದಾರ್ ಅವರು ಇಲ್ಲ ಇದು ನಮಗೆ ಬರಂಗಿಲ್ಲ, ನಾವು ಸರ್ವೆ ಡಿಪಾರ್ಟ್ಮೆಂಟಿಗೆ ಬರಿತೀವಿ ಅಂತೇಳಿ ತಹಸೀಲ್ದಾರ್ ಅವ್ರು ಹೇಳ್ತಾರೆ ಸರ್.
ಅಂದರೆ ಅವ್ರ ಆಸ್ತಿನ ಅವ್ರ ಹದ್ದುಬಸ್ತು ಮಾಡ್ಕೊಳಕ್ಕೆ ಆಗೋಲ್ದು,
ಹಾಂ ಸರ್, ಹಂಗಾಗಿ ನಮ್ಮ ಉದ್ದೇಶ ಏನು ಸರ್, ಈಗ ಪುರಸಭೆದು 1 ಎಕರೆ 8 ಗುಂಟೆ ಏನು ಈ ಪಾಣಿ ಇದೆ ಸರ್, ಅದ್ರ ಪ್ರಕಾರ ಪುರಸಭೆಯವ್ರಿಗೆ ದಯವಿಟ್ಟು ನಿಮ್ಮ ಆಸ್ತಿಯನ್ನು ರಕ್ಷಣೆ ಮಾಡಿಕೊಂಡು ನಿಮ್ಮ ಪುರಸಭೆ.
ರಕ್ಷಣೆ ಮಾಡಿಕೊಳ್ಳಿ.
ನಾವು ಈ ಜಾಗನ ಪುರಸಭೆಯವರು ಹದ್ಬಸ್ತು ತಗೊಂಡು ತಮ್ಮ ರಕ್ಷಣೆ ಮಾಡ್ಕೊಂಡ್ರೆ ಲಾಸ್ಟಿಗೆ ಪೌರ ಕಾರ್ಮಿಕರಿಗೆ ಆಶ್ರಯ ಆಗಲಿ, ವಿಶ್ರಾಂತಿ ಗೃಹ ಆಗಲಿ, ಒಬ್ಬ ಮುಖ್ಯ ಅಧಿಕಾರಿ ಬಂದರೆ ಬೇರೆ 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 ಕಡೆ ಹೋಗಿ ಮನೆ ಹುಡುಕ್ಬೇಕು, ಬಾಡಿಗೆ ಹುಡುಕ್ಬೇಕಂದ್ರೆ ಅವ್ರದ್ದೇ ಜಾಗ ಇದೆ, ಹೃದಯ ಭಾಗದಲ್ಲಿ ಐತೆ, ಇಂಥಲ್ಲೆಲ್ಲ ಅಭಿವೃದ್ಧಿ ಮಾಡಿ ಒಂದು ಇದು ಮಾಡಿದ್ರೆ ಅನುಕೂಲ ಆಗ್ತದೆ, ಪುರಸಭೆಯವರಿಗೆ ಒಳ್ಳೇದಾಗುತ್ತೆ ಎಂಬ ಉದ್ದೇಶದಿಂದ ಹೇಳಿದ್ವಿ. ಇಲ್ಲಿ ಏನಂದರೆ ಸುತ್ತಲಲ್ಲಿ ನೋಡ್ರಿ, ಇವತ್ತಿನ ದಿನ ಇನ್ನೂ ಸ್ವಲ್ಪ ದಿನ ಆದರೆ ಇದು ಪುರಸಭೆ ಬಾವಿ, ಇಲ್ಲಿಂದ ಸುಮಾರು ವಾರ್ಡ್ಗಳಿಗೆ ನೀರು ಹೋಗ್ತಿದ್ವು ಒಂದು ಕಾಲದಲ್ಲಿ. ಈಗ ಅದನ್ನ ಯಾವ ವಿಚಾರಕ್ಕಾದ್ರನ್ನ ಹಂಗೆ ಬಿಟ್ಟಿದ್ದಾರೆ ಗೊತ್ತಿಲ್ಲ. ಹಾಗಾಗಿ ಇದೊಂದು ಗೋಡೆ, ಇದೊಂದು ಬಾವಿ ಇರೋದ್ರಿಂದ ಪುರಸಭೆ ಆಸ್ತಿ ಅಂತೇಳಿ ಕಾಣಕತ್ತದ. ಇಲ್ಲಾಂದ್ರೆ ಅದು ಕೂಡ ಯಾರನ್ನ ಖಾಸಗಿ ವ್ಯಕ್ತಿಗಳು ಒತ್ತುವರಿ ಮಾಡೋಕ್ಕೆ ಸಾಧ್ಯತೆ ಇರ್ತದೆ. ಆದ್ದರಿಂದ ಮಾಧ್ಯಮದ ಮುಖಾಂತರ ನಾವೇನಂತೀವಿ ಅಂದರೆ ಪುರಸಭೆ ಆಸ್ತಿನ ರಕ್ಷಣೆ ಮಾಡ್ಕೆ ಅವ್ರ ಜವಾಬ್ದಾರಿ ಮಾಡಿಕೊಡ್ರಿ. ನಿಮ್ಗೆ ಅನುಕೂಲ ಆಗಿಲ್ಲ, ಇವತ್ತಿನ ದಿನಲೇ ಕೋಟಿಗಟ್ಟಲೆ ಸರ್ಕಾರದಲ್ಲಿ ಫಂಡ್ ಇದೆ, ಅಂಬೇಡ್ಕರ್ ಭವನಕ್ಕೆ ಅಂತೇಳಿ ಮತ್ತು ವಾಲ್ಮೀಕಿ ಭವನಕ್ಕೆ ಅಂತೇಳಿ ಇನ್ನೂ ಸುಮಾರು ಆಸರ ಯಾವ್ದ್ಯಾವ್ದಕ್ಕೂ ಒಂದಿದೆ.
ಮಾರಾಟ ಮಾಡಕ್ಕೆ ಬರಲ್ಲ ಪುರಸಭೆ ತಮ್ಮ ಆಸ್ತಿನ.
ನೋಡ್ರಿ, ಪುರಸಭೆ ಆಸ್ತಿನ ನಾವು ಇದು ಪಾಣಿ ಐತೆ, ಅದಕ್ಕೆ ತಕ್ಕಂತೆ ಡಾಕ್ಯುಮೆಂಟ್ಸ್ ಐತೆ, ಪಾಣಿಗೆ ತಕ್ಕಂತೆ ಇಲ್ಲಿ ಬಾವಿ ಇದೆ, ಇಲ್ಲಿ ನೀರು ಸರಬರಾಜಾಗಿದೆ ಒಂದಿದೆ. ಇದ್ರ ಮುಖಾಂತರ ನಾವು ಹೇಳೋಕೆ ಬಯಸೋದು ಏನಂದರೆ, ನಾಳೆ ಮುಂದೆ ಒಂದು ದಿನ ಇದ್ರ ಕೂಡ ಮುಚ್ಚಿ ಮನೆ ಕಟ್ಬೋದು, ಇನ್ನೊಬ್ರು ಏನೋ ಮಾಡ್ಕೋಬೋದು, ನಮ್ಮ ಆಸ್ತಿ ಅಂತ ಬರೋದು. ಈಗ.
ಮುನಾರ ಅವರ ಉತ್ಪನ್ನ ಎನ್ಟೆಕ್ ಒಂದು ವಿಶಿಷ್ಟ ವೇಗವರ್ಧಕ ಪೋಷಕ. ಸ್ವಿಟ್ಜರ್ಲ್ಯಾಂಡ್, ಯುರೋಪ್ನಿಂದ ರೈತರಿಗಾಗಿ ತರಿಸಿದ ಉತ್ಪನ್ನ. ಇದರಲ್ಲಿ ಟಿಎಂಪಿಪಿ ತಂತ್ರಜ್ಞಾನ ಇರೋದ್ರಿಂದ ಸಸ್ಯಗಳಿಗೆ ಸಾರಜನಕವನ್ನು ವ್ಯರ್ಥವಾಗದಂತೆ ದೀರ್ಘಕಾಲದವರೆಗೆ ನೀಡುತ್ತದೆ. ಎನ್ಟೆಕ್ ಸಮರ್ಥವಾಗಿ ತಯಾರಾದ ಗೊಬ್ಬರ. ಬೇರೆ ಸಾರಜನಕದ ಗೊಬ್ಬರದ ಜೊತೆ ಎನ್ಟೆಕ್ ಬಳಸಿದರೆ ದೀರ್ಘ ಸಮಯದವರೆಗೆ ಸಸ್ಯಗಳಿಗೆ ಸಾರಜನಕದ ಪೂರೈಕೆಯಾಗುತ್ತದೆ. ಮುನಾರ ಅವರ ಎನ್ಟೆಕ್, ಎನ್ಟೆಕ್, ಎನ್ಟೆಕ್.